ಅವರಿಗೆ ನನಗೆ ಪೈಪೋಟಿ. ನಾನು ಪಾದಯಾತ್ರೆ ಮಾಡಿದರೆ ನಾನೇನು ದೇವೇಗೌಡರಿಗೆ ಕಡಿಮೆನ, ನಾನು ಪಾದಯಾತ್ರೆ ಮಾಡ್ತೀನಿ ಅಂತೇಳಿ ಮೈಸೂರಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದಂಥ ಮಹಾನುಭಾವ ಭಾರತೀಯ ಜನತಾ ಪಾರ್ಟಿನಲ್ಲಿ ಮತ್ತಾರೂ ಇಲ್ಲ. ಆಜ ಯಡಿಯೂರಪ್ಪನವರು ಇವತ್ತು ನನ್ನ ಮೊಮ್ಮಗನಿಗೆ ಆಶೀರ್ವಾದ ಮಾಡಿದ್ದಾರೆ. ಈ ರಾಜ್ಯದ ವಿಧಾನಸಭೆಯ ವಿರೋಧಿ ಪಕ್ಷದ ನಾಯಕರು ಶ್ರೀಮಾನ್ ಅಶೋಕ್ ಅವರು ದೇವೇಗೌಡರ ಕುಟುಂಬದ ಬಗ್ಗೆ 3 ತಿಂಗಳು ಸತತವಾಗಿ ಮಾಧ್ಯಮದ ಎಲ್ಲ ಸ್ನೇಹಿತರು ದೇವೇಗೌಡರ ಕುಟುಂಬವನ್ನು ಮುಗಿಸ್ತೇವೆ, ಹಾಸನದಲ್ಲಿ ನಡೆದಂಥ ಒಂದು ಪ್ರಕರಣ, ಅದಕ್ಕೆ ಎದೆ ಚಾಚಿ ವಿಧಾನಸಭೆಯಲ್ಲಿ ವಿರೋಧಿ ಪಕ್ಷದ ನಾಯಕನಿಗೆ ಕೆಲಸ ಮಾಡಿದಂಥ ಅಶೋಕ್ ಅವರು ಮಾಜಿ ಉಪಮುಖ್ಯಮಂತ್ರಿ ನಮ್ಮ ಈ ರಾಜ್ಯದ ಯಡಿಯೂರಪ್ಪನವರ ಕಾಲದಲ್ಲಿ ಅಥವಾ ಮಾಜಿ ಮುಖ್ಯಮಂತ್ರಿ ಆದ್ದು ಅಲ್ಲಿ ಕೂತಿದ್ದಾರೆ. ನಾನು ಯಾಕೆಂದರೆ ಒಂದೊಂದು ಸಾರಿ ಸ್ವಲ್ಪ ಅಶ್ವತ್ಥನಾರಾಯಣ ಅವರು ಮಾತನಾಡಿದರು. ನಿನ್ನೆ ಮೊನ್ನೆ 2 ಕಡೆ ನನ್ನ ಜೊತೆ ಮಾತನಾಡಿದ್ದಾರೆ.
ಕೇಂದ್ರದ ಮಂತ್ರಿ ಇಬ್ಬರಿದ್ದಾರೆ, ಒಬ್ಬರು ಕುಮಾರಸ್ವಾಮಿಯವರು, ಒಬ್ಬರು ಸೋಮಣ್ಣವರು. ಸೋಮಣ್ಣವರು ಅವರು ಯಾವ ಜ್ಯೋತಿಷ್ಯ ಹೇಳಿದರೋ ಗೊತ್ತಿಲ್ಲ ನನಗೆ. ಜನವರಿ ಒಳಗೆ ಈ ಸರ್ಕಾರ ಹೋಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಜ್ಯೋತಿಷ್ಯ ಕೇಳೋ ಅಭ್ಯಾಸ ಇದೆ, ಆದರೆ ಸೋಮಣ್ಣನಿಗೂ ಅಭ್ಯಾಸ ಇದೆಯಾ ನನಗೆ ಗೊತ್ತಿಲ್ಲ. ಅಂತೂ ಹೇಳಿದರು 3 ತಿಂಗಳೊಳಗೆ ಹೊರಟೋಗುತ್ತೆ ಈ ಸರ್ಕಾರ ಅಂತ. ಇನ್ನು ಕುಮಾರಸ್ವಾಮಿಯವರು ಮಾತಾಡೋದು ಇದೆ. ಪಾಪ ಕುಮಾರಸ್ವಾಮಿಯವರು ಒಬ್ಬ ಅಪರಾಧಿ, ಮಗನ್ನ ಚುನಾವಣೆಗೆ ನಿಲ್ಲಿಸಲಿಕ್ಕೆ 50 ಕೋಟಿ ರೂಪಾಯಿ ಹಣನ ಅದು ಯಾರೋ ಒಬ್ಬ ಮಹಾನುಭಾವನಿಂದ ಕೊಡಬೇಕು ಅಂತ ಹೇಳಿ ಆತನ ಮೇಲೆ ತನ್ನ ಅಧಿಕಾರ ಕೇಂದ್ರದ ಮಂತ್ರಿಯಾಗಿ ಬಲಪ್ರಯೋಗ ಮಾಡಿದರು ಅಂತ. ಅದಕ್ಕೆ ಇಂಗ್ಲೀಷ್ನಲ್ಲಿ ಎಕ್ಸ್ಟಾರ್ಷನ್ ಅಂತ ಹೇಳ್ತಾರೆ. ಯಾವ ಕುಮಾರಸ್ವಾಮಿ ಇದೇ Channapatna ದ ಮಹಾಜನತೆ 2 ಸಾರಿ ಗೆಲ್ಲಿಸಿ, ಒಂದು ಸಾರಿ ಯಡಿಯೂರಪ್ಪನವರ ಜೊತೆ ಮುಖ್ಯಮಂತ್ರಿ, ಒಂದು ಸಾರಿ ಡಾಕ್ಟರ್ ಪರಮೇಶ್ವರ್ ಅವ್ರ ಜೊತೆ ಮುಖ್ಯಮಂತ್ರಿ. ಯಡಿಯೂರಪ್ಪನವ್ರ ಜೊತೆ ಮುಖ್ಯಮಂತ್ರಿ ಆದಾಗ ನನ್ನೇನು ಕೇಳಲಿಲ್ಲ. ಇಲ್ಲಿಬ್ಬರು ಇದ್ದಾರೆ, ಒಂದು ವೇದಿಕೆ ಮೇಲಿದ್ದಾರೆ. ಅದೇ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗ ಗುಲಾಬ್ ನಬಿ ಆಜಾದ್ ಬಂದಿದ್ರು, ಗೇಲೆಟ್ ಬಂದಿದ್ರು.
ನಾನು ಇವ್ರ ಸವಾಸ ಬೇಡ, ಕಾಂಗ್ರೆಸ್ ಎಂದೂ ನಂಬಿಕೆ ಅರ್ಹ ಅಲ್ಲ, ಅವರ ಸವಾಸ ಕೂಡ್ದು. ಇದು ದೇವರ ಸಭೆ. ಆದರೆ ಕುಮಾರಸ್ವಾಮಿ ಮೇಲೆ ಒತ್ತಾಯ ಹಾಕಿ ಹಾಕಿ ಒಪ್ಪಿಸಿದ್ರು. ಸಿದ್ದರಾಮಯ್ಯರೇ, ನಾನು 14 ಬಡ್ಜೆಟ್ಟು ಮಂಡನೆ ಮಾಡಿದ್ದೀನಿ. ಏನು ಕುಮಾರಸ್ವಾಮಿ ಬಡ್ಜೆಟ್ ಮಂಡನೆ ಮಾಡ್ತಾನಂತ. ಕುಮಾರಸ್ವಾಮಿ ಬಡ್ಜೆಟ್ ಪುಸ್ತಕ ತಗೊಂಡು ಓದಕ್ಕೆ ಶುರು ಮಾಡಿದ್ರೆ ಇವನ ಬಡ್ಜೆಟನ್ನು ನಾನು ಕೇಳಬೇಕಲ್ವಾ, ಎದ್ದು ಹೊರಗೆ ಹೋಗ್ತಾರೆ. ನಾನು ಮನೆಯಲ್ಲಿ ಟಿವಿನಲ್ಲಿ ಅಸೆಂಬ್ಲಿ ಪ್ರೊಸೀಡಿಂಗ್ಸ್ ನೋಡ್ತಾ ಕೂತಿದ್ದೆ. ಒಂದು ಕಾಲದಲ್ಲಿ ನಾವು ಜಗಳಾಡಿರ್ಬೋದು, ಇವತ್ತು ನಾವು ಇಬ್ಬರೂ ಸೇರಿರೋದು ಈ ಸರ್ಕಾರವನ್ನು ಕಿತ್ತೊಗೆಯಲಿಕ್ಕೆ ಹೇಳಿರ್ತಾರೆ. ಮೋದಿಯವರು ನನ್ನ ಅಳಿಯ ಡಾಕ್ಟರ್ ಮಂಜುನಾಥ್ ಅಂಕಿ ಅಂಶಗಳ ಮೇಲೆ ಈ 4.5 ತಿಂಗಳಲ್ಲಿ ಮೋದಿಯವರು ಎಷ್ಟು ಹಣವನ್ನು ಈ ದೇಶಕ್ಕೆ ಕೊಟ್ಟಿದ್ದಾರೆ ಹೇಳಿದರು. ಅವರ ಬಗ್ಗೆ ನಿನ್ನೆ ಮಿಸ್ಟರ್ DK Shivakumar ಮೋದಿಯವರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳ್ತೀಯ? ಮೋದಿಯವರನ್ನ DK Shivakumar ಹೇಳ್ತಾರೆ, ಮಹಾರಾಷ್ಟ್ರದಲ್ಲಿ ನಡೆಯುವ ಚುನಾವಣೆಗೆ 5,000 ಕೋಟಿ ಹಣ ಅಕ್ರಮವಾಗಿ ಗಳಿಸಿದ್ದಾರೆ. ಯಾರು ಹೇಳೋದು? ಮಹಾನುಭಾವ, ಮಹಾನುಭಾವ, ನನ್ನ ಸಮಾಜದ ಮಹಾನುಭಾವ, ಒಕ್ಕಲಿಗ ಸಮಾಜದ ಮುಖಂಡ ಕುಮಾರಸ್ವಾಮಿನ ಅರೆಸ್ಟ್ ಮಾಡು. ಅರೇ ಬಾಪ್ರೆ, ಯಾವ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಕುಮಾರಸ್ವಾಮಿ ನೀನು ನಿಲ್ಲೇಬೇಕು ಮಂಡ್ಯದಲ್ಲಿ, ನಾನು ನಿನ್ನನ್ನು ಕೇಂದ್ರದಲ್ಲಿ ಮಂತ್ರಿ ಮಾಡಿ ಬಳಕೆ ಮಾಡಿದ್ರು, ಹಠ ಮಾಡಿದರು. ಮತ್ತೊಂದು ಕಡೆ ಮಂಜುನಾಥ್ ಅವರು ಡಾಕ್ಟ್ರು, ಅವ್ರನ್ನ ಶಾ ಅವರು, ನೀವು ಬೆಂಗಳೂರು ಗ್ರಾಮಾಂತರದಲ್ಲಿ ಒಪ್ಪಿಗೆ ಕೊಡಬೇಕು. ಈ ಸಂಬಂಧ ಇವತ್ತು ನಾನು, ಯಡಿಯೂರಪ್ಪ, ಕುಮಾರಸ್ವಾಮಿ ಆ ಕಡೆ. ಇದು ನಿಖಿಲ್ ಕುಮಾರಸ್ವಾಮಿನ ದೈವದ ಆಟ ಇದು. ಈಗ 11 ದಿನದ ಹಿಂದೆ ಸರ್, ಯಾರಾದರೂ Nikhil Kumaraswamy Channapatna ಕ್ಯಾಂಡಿಡೇಟು ಅಂತ ಹೇಳಿ ಈ ತುಂಬಿ ಸಭೆಯಲ್ಲಿ ನಿಮ್ಮನ್ನ ಕೇಳ್ತೇನೆ, ಯಾರಾದರೂ ಹೇಳ್ತಾ ಇದ್ರ? 6 ತಿಂಗಳು ನಾನೇ Channapatna ಅಭ್ಯರ್ಥಿ, ನಾನೇ 6 ತಿಂಗಳು ಒಂದೇ ಮಹಾನುಭಾವ. ನಾವೆಲ್ಲ ನಡುಕಾಗಬೇಕು. Channapatna ದ ಅಭ್ಯರ್ಥಿ ನಾನೇ. ಯಾರು? DK Shivakumar. ಏನಾಯ್ತು ಅವ್ರಿಗೆ? ನಮ್ಮ ತಾಯಂದರು ಇಲ್ಲಿ ಕೂತಿರ್ತಕ್ಕಂಥ ಅಣ್ಣ ತಮ್ಮಂದಿರು, 4:30 ಆಯ್ತಾ ಬಂತು, ನೀವು ಹಾಲು ಕರೀಲಿಕ್ಕೆ ಹೋಗ್ಬೇಕು ಗೊತ್ತು ನನಗೆ.
ನಿಮಗೆ ಈ ಹಾಲು ಶಕ್ತಿಯನ್ನು ತಂದು ಕೊಟ್ಟವನು ಇಲ್ಲಿ ಕೂತಿದ್ದೇನೆ ನಿಮ್ಮ ಮುಂದೆ. ನಾನು ರೈತನ ಮಗ, ಪ್ರಧಾನಮಂತ್ರಿಯಾಗಿ ಮೊದಲನೇ ಬಾರಿಗೆ. ನಮ್ಮಪ್ಪ ಆರ್ಡಿನರಿ ಫಾರ್ಮರ್, ಏನೇನೂ ಗೊತ್ತಿಲ್ಲ. ಅವರ ಹೊಟ್ಟೆಯಲ್ಲಿ ಹುಟ್ಟಿದ್ದು ನಾನು. ದೇಶದ ಪ್ರಧಾನಮಂತ್ರಿ ಆದೆ, ಭಗವಂತನ ಇಚ್ಛೆ. ಮೊದಲನೇ ಭೇಟಿ ಆನಂದ್ಗೆ ಕೊಟ್ಟೆ. ಇಡೀ ಕ್ಯಾಂಪಸ್ಸನ್ನು ಇನಾಗ್ರೇಟ್ ಮಾಡಬೇಕು, ಅದನ್ನೆಲ್ಲ ನೋಡಿದೆ. ಕರ್ನಾಟಕಕ್ಕೂ ಈ ಥರ ಒಂದು ಮಿಲ್ಕ್ ಫೆಡರೇಷನ್ ಮಾಡಬಾರ್ದ ಮಿಸ್ಟರ್ ಕುರಿಯನ್, ನಮ್ಮ ಕರ್ನಾಟಕಕ್ಕೂ ಒಂದು ಮಾಡಿಕೊಡಪ್ಪ. ಬಹಳ ದೊಡ್ಡ ಮನುಷ್ಯ. Mister Prime Minister, there will be only one Taj Mahal. There can't be two Taj Mahals. ನನಗೆ ಶಾಕ್ ಆಯಿತು. ಸ್ವಲ್ಪ ಹೊತ್ತು ಮನಸ್ಸಿಗೆ ನೋವಾಯಿತು. ಸುಮ್ಮನೆ ಇದ್ದೆ. ಊಟ ಆಯಿತು, ಹೊರಟೆ. ಕೈ ಹಿಡ್ಕೊಂಡು, please wait, I hurt your feelings, ನಿಮ್ಮ ಮನಸ್ಸನ್ನು ನೋಯಿಸಿದ್ದೀನಿ ನಾನು. ಕರ್ನಾಟಕಕ್ಕೆ ಒಂದು ಮಿಲ್ಕ್ ಫೆಡರೇಷನ್ ಕೊಡ್ತೇನೆ. ಆ ಮಹಾನುಭಾವ ಕೊಟ್ಟಿದ್ದರಿಂದ ಇವತ್ತು Channapatna ದಲ್ಲಿ 2,68,000 ಲೀಟರ್ ಹಾಲನ್ನು ಪ್ರತಿ ದಿನ ಬೆಳಿಗ್ಗೆ ತಿಂಗಳಿಗೆ 90 ಲಕ್ಷ ರೂಪಾಯಿ ಬರುತ್ತೆ. 90 ನಾನು ಲೆಕ್ಕ ಹಾಕಿದ್ದೆ. ಪ್ರತಿಯೊಂದು ಯೋಚನೆ ಮಾಡಿ ಮಾತನಾಡ್ತು. ನನ್ನ ಅಳಿಯ ಅವರು ಎಷ್ಟು ಹೇಳಿದರು, 4.5 ತಿಂಗಳಲ್ಲಿ ಎಷ್ಟು ಕೊಟ್ಟಿದ್ದೀವಿ ಹಣ ಮೋದಿಯವರು. ನಿನ್ನೆ ಸಿದ್ದರಾಮಯ್ಯ ಹೇಳ್ತಾರೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ. ಸಿದ್ದರಾಮಯ್ಯರೇ, ನಿಮ್ಮನ್ನು ಹಣಕಾಸಿನ ಮಂತ್ರಿ ಮಾಡಿದ್ದು ದೇವೇಗೌಡ. ಅವತ್ತು ವೀರಪ್ಪ ಮೊಯ್ಲಿ 2,000 ಕೋಟಿ ರೂಪಾಯಿನ ಫಿಯರ್ಲೆಸ್ ಕಂಪನಿಯಿಂದ ಸಾಲ ತಂದು ಸರ್ಕಾರಿಯ ನೌಕರರಿಗೆ ಸಂಬಳ ಕೊಡ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಇವತ್ತು ಕಾವೇರಿ ಕೃಷ್ಣ ನೀರಿನ ಬಳಕೆ ಮಾಡಬೇಕು. ತುಂಬ ವಿಷಯ ಇದೆ, ಕುಮಾರಸ್ವಾಮಿ ಮಾತಾಡಬೇಕು, ನೀವು ಓದಬೇಕು. ನೇಗಿಲ ಗೆರೆಗಳು ಅಂತೇಳಿ ಕನ್ನಡದಲ್ಲಿ ತರ್ಜುಮೆ ಮಾಡಿದ್ದಾರೆ. ಆ ತಾಯಿ ಫೆರೋಸ್ ಇನ್ the field, ಇದನ್ನು ಬಳ್ಳಾರಿಯ ಒಬ್ಬ ಪ್ರೊಫೆಸರು ಇದು ಓದಿ ಕಾಗದ ಬರೀತಾರೆ ನನಗೆ, ಇದನ್ನು ಟೆಕ್ಸ್ಟ್ ಬುಕ್ ಆಗಿ ಇಡಿ, ಮುಂದಿನ ಪೀಳಿಗೆ ಓದಬೇಕು ಅಂತ ಹೇಳಿ ಬರುತ್ತೆ. ಒಬ್ಬ ಹಳ್ಳಿಯ ರೈತರ ಏನ್ ಮಾಡ ಈ ದೇಶದಲ್ಲಿ ಈ ದುರ್ಗತಿ ಬಂದಿದೆ. ಇಡೀ ಹಿಂದೂಸ್ತಾನದಲ್ಲಿ ಕೇವಲ 6 ಕಾಂಗ್ರೆಸ್. ಇವತ್ತು ಸೋಮಣ್ಣ ಭವಿಷ್ಯವಾಣಿ ಹೇಳಿದ್ದಾನೆ ಅಂತ ಅಲ್ಲ, ವಾಸ್ತವಾಂಶ ಹೇಳ್ತೇನೆ. ಯಾವ ಯಡಿಯೂರಪ್ಪನವ್ರ ಬಾಯಿನಲ್ಲಿ Nikhil Kumaraswamy ಗೆ 25,000 ಮತಗಳ ಅಂತರದಲ್ಲಿ ಗೆಲ್ಲಿಸಿ ಅಂತ ಹೇಳಿದ್ರು, ಆ ಒಂದೇ ಒಂದು ಶಬ್ದದಿಂದ ನಾನು ಮಾತನ್ನು ಕನ್ಕ್ಲೂಡ್ ಮಾಡ್ತೇನೆ. ಇವತ್ತು ನನ್ನ ಮೊಮ್ಮಗ ಅನ್ನೋ ಪ್ರಶ್ನೆ ಅಲ್ಲ ಇದು. ಈಗ 11 ದಿನದ ಹಿಂದೆ Nikhil Kumaraswamy ಹೆಸರನ್ನ ನನ್ನ ಬಾಯಿಲಿ ಎಲ್ಲೂ ಹೇಳುವುದಲ್ಲ ನಾನು.
ಮಹಾನುಭಾವ, ಮಹಾನುಭಾವ, ನಮ್ಮ ಕನಕಪುರದ ಲೀಡ್ರು ನಾನೇ ಅಭ್ಯರ್ಥಿ. ಈ ಗರ್ವವನ್ನು ಮುರಿಯಲಿಕ್ಕೆ ಶಾ ಅವರು, ಮೋದಿಯವರು, ನಡ್ಡಾ ಅವರು, ಯಡಿಯೂರಪ್ಪ ಕೊನೆಗೆ it is the JDS seat, we should not disturb. ಯಡಿಯೂರಪ್ಪನವರೇ ಹೇಳಿದ್ದು ಸರಿ ತಾನೆ, ನಿಮ್ಮನ್ನು ಹೊಗಳಿಕ್ಕೆ ಬಂದಿಲ್ಲ ಇಲ್ಲ. ಈ ಮಾತನ್ನು ಹೇಳಿದ್ದು ಇದು JDS seat, ಅದರಿಂದ JDSೇ ಕಂಟೆಸ್ಟ್ ಮಾಡು, ಇದನ್ನು ಹೇಳಿದ್ದು ಯಡಿಯೂರಪ್ಪ. ನಡ್ಡಾ ಅವರು, ಶಾ ಅವರು, ಮೋದಿಯವರು, Kumaraswamy, we will not disturb, take your dish. ಪುಣ್ಯಾತ್ಮರು, ಮಹಾನುಭಾವರು, ನನ್ನ ಯುವಕರು, ತಂದೆ ತಾಯಿಗಳು, ನೀವೇನು ಈ ಬೃಹತ್ ಸಭೆಯಲ್ಲಿ ಸೇರಿದ್ದೀರಿ, ನೀವು ಹಾಲು ಕರೀಲಿಕ್ಕೆ ಹೋಗಬೇಕಾಗ್ತದೆ. ಮಾತು ನಿಲ್ಲಿಸ್ತೀನಿ, ನಾನು ಮತ್ತೆ ಬರ್ತೇನೆ. ಯಾವತ್ತು? 24, 23 ಕೌಂಟಿಂಗು, 13ನೇ ತಾರೀಕು ಎಲೆಕ್ಷನ್ ವೋಟಿಂಗು. ಅದರ ಕ್ರಮ ಸಂಖ್ಯೆ 1, ತೆನೆಯ ಹೊತ್ತ ಮಹಿಳೆ 13ನೇ ತಾರೀಕು, 23 ಕೌಂಟಿಂಗ್ ಇದೆ. 24 ಬೆಳಗ್ಗೆ ನಾನು ಮತ್ತೆ ಯಡಿಯೂರಪ್ಪ ಇಬ್ಬರು ಬಂದು ಮತದಾರರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೋಸ್ಕರವಾಗಿ ನಾವು ಬರ್ತೇವೆ. ನಾನು ಸಮಸ್ತ ಜನತೆಯಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ತಾವು ಅವರು ಹೇಳಿದಾಗೆ 25,000 ಮತಗಳ ಅಂತರದಲ್ಲಿ ತಾವು ಅವನ್ನ ಗೆಲ್ಲಿಸಿ ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ.